ಮನೆಯಲ್ಲಿರುವಂಥ ಹಳೆ ಪಾತ್ರೆನೆಲ್ಲ ಇವರು ತುಂಬಿ ರೆಡಿ ಮಾಡ್ತಾ ಇದ್ದಾರೆ. ಈ ಹಳೆ ಪಾತ್ರೆನೆಲ್ಲ ಕೊಟ್ಟು ಹೊಸ ಪಾತ್ರೆ ತರುವ ಅಂತ ಹೇಳಿ. ಅದು ಕೂಡ ನಾವು ಗುಜರಿಗೆಲ್ಲ ಕೊಡುದಿಲ್ಲ ಇದನ್ನ. ನಾವು ಉದಯ ಪರ್ಬ ಬರ್ತಾ ಉಂಟಲ್ಲ, Udaya Kitchenext, ಅಲ್ಲಿ ಹೋಗಿ ಕೊಡುದು. ಯಾಕಂದ್ರೆ ಅಲ್ಲಿ ರೇಟ್ ಅವರು ತುಂಬ ಒಳ್ಳೆ ಕೊಡ್ತಾರೆ. ನೋಡಿ, ಎಕ್ಸ್ಚೇಂಜ್ ಆಫರ್. ನೀವು ವರ್ಷದ ಯಾವುದೇ ದಿನ ಹೋದರೂ ಕೂಡ ಇಲ್ಲಿ ಅವರು ಎಕ್ಸ್ಚೇಂಜಿಗೆ ತಗೊಳ್ತಾರೆ. ಆದರೆ ಇವರದ್ದು ಪರ್ಬ ಉಂಟಲ್ಲ, ಆಗ ನೀವು ಇದನ್ನು ಕೊಟ್ಟರೆ ನಿಮಗೆ ತುಂಬ ಡಿಸ್ಕೌಂಟ್ ಸಿಗುತ್ತೆ. ಹೊಸ ಪಾತ್ರೆ ತಗೊಂಡ್ರೆ, ಅಂದರೆ ಹಳೆ ಪಾತ್ರೆ ಕೊಟ್ಟು ಹೊಸ ಪಾತ್ರೆ ನೀವು ತಗೊಂಡ್ರೆ ತುಂಬ ಅಪ್ ಟು ಫಿಫ್ಟಿ ಪರ್ಸೆಂಟ್ವರೆಗೆ ಡಿಸ್ಕೌಂಟ್ ಕೊಡ್ತಾರೆ ಇವರು. ಮತ್ತು ರೇಟ್ ಕೂಡ ತುಂಬ ಒಳ್ಳೆ ಕೊಡ್ತಾರೆ ಹಳೆ ಪಾತ್ರೆಗೆ. ಹಾಗೆ ಬೇಕಾದಷ್ಟು ಆಫರ್ಸ್ ಇದೆ. ಕಾಂಬಿ ಆಫರ್ ಅಂತ ಒಂದಿದೆ. ಇದರಲ್ಲಿ ನೋಡಿ, ಕಾಸ್ಟ್ ಐರನ್ ಇದು ಯಾವುದಾದ್ರೂ ಒಂದು ಪಾತ್ರೆ ತಗೊಂಡ್ರೆ up to thirty percent discount ಇದೆ. ಹಾಗೆ ಎರಡು ಕಾಸ್ಟ್ ಐರನ್ ಪಾತ್ರೆ ತಗೊಂಡ್ರೆ ಅಪ್ ಟು ಫಾರ್ಟಿ ಪರ್ಸೆಂಟ್, ಹಾಗೆ ಮೂರು ತಗೊಂಡ್ರೆ ಅಪ್ ಟು ಫಿಫ್ಟಿ ಪರ್ಸೆಂಟ್ ನಿಮಗೆ ಡಿಸ್ಕೌಂಟ್ ಕೊಡ್ತಾರೆ ಕಾಸ್ಟ್ ಐರನ್ ಯುಟೆನ್ಸಿಲ್ಸ್ ಅಲ್ಲಿ. ಇಲ್ಲಿ copper vessels, aluminium vessels, steel, brass, pressure cooker, stove ಇದನ್ನೆಲ್ಲ ತಗೊಳ್ತಾರೆ. ಮತ್ತೆ ನಾನ್ ಸ್ಟಿಕ್ ಪ್ಯಾನ್ ಎಲ್ಲ ಕೆಲವೊಂದು ಕೋಟಿಂಗ್ ಎಲ್ಲ ಹೋಗಿರ್ತದಲ್ಲ, ಅಂಥವ್ರು ಕೂಡ ಇಲ್ಲಿ ತಂದು ಎಕ್ಸ್ಚೇಂಜ್ ಮಾಡ್ಬೋದು, ಹೊಸತು ಕೊಂಡೋಗ್ಬೋದು. ಯಾಕಂದರೆ ಕೋಟಿಂಗ್ ಹೋದದ್ದೆಲ್ಲ ಯೂಸ್ ಮಾಡಬಾರ್ದಲ್ಲ. ಸೊ ಒಳ್ಳೆ ಒಂದು ಆಫರ್ ಇದೆ ಈಗ ಎಕ್ಸ್ಚೇಂಜ್ ಮಾಡಲಿಕ್ಕೆ. ಇನ್ನು ಮತ್ತೆ ಹಬ್ಬ ಎಲ್ಲ ಸ್ಟಾರ್ಟ್ ಆಗ್ತದಲ್ಲ, ಸೊ ಹಬ್ಬಕ್ಕೆ ಹಳೆ ಪಾತ್ರೆನೆಲ್ಲ ಕೊಟ್ಟು ಹೊಸ ಪಾತ್ರೆ ನೀವು ಪರ್ಚೇಸ್ ಮಾಡ್ಬೋದು. ಮತ್ತು ಭಾರಿ ರಿಯಾಯಿತಿ ಕೊಡ್ತಾರೆ. ಹಾಗಾಗಿ ಈ ಚಾನ್ಸನ್ನು ಮಿಸ್ ಮಾಡಬೇಡಿ. ಉದಯ ಪರ್ಬ ಸೆಪ್ಟೆಂಬರ್ ಐದರಿಂದ ಸೆಪ್ಟೆಂಬರ್ ಹದಿನಾಲ್ಕು ತನಕ ಇದೆ, ಆಯಿತಾ. ಸೊ ಇವರದ್ದು ಪರ್ಬ Mangaluru ಲ್ಲಿ ನಡೀತಾ ಇದೆ. ಹಾಗೆ ಮೂಡುಬಿದ್ರೆ ಬ್ರ್ಯಾಂಚ್ ಮತ್ತು Kinnigoli ಬ್ರಾಂಚಲ್ಲಿ ಇವರದ್ದು ಪರ್ಬ ಈಗ ನಡೀತಾ ಇದೆ ಸೆಪ್ಟೆಂಬರ್ ಐದರಿಂದ ಹದಿನಾಲ್ಕುವರೆಗೆ. ಸೊ ನೋಡಿ, ಅಪ್ ಟು ಫಿಫ್ಟಿ ಪರ್ಸೆಂಟ್ವರೆಗೆ ಸೇಲ್ ಎಲ್ಲ ಇದೆ, ಆಫ್ ಎಲ್ಲ ಇದೆ. ಕಾಂಬಿ ಆಫರ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಉದಯ ಕುಕ್ಕರ್ ಕಾಂಬಿ ಅಂತ ಇದೆ. ಇಲ್ಲಿ ನೀವು ಟ್ವೆಲ್ ಲೀಟರ್ ಇದ್ದು ಕುಕ್ಕರ್ ತಗೊಂಡ್ರೆ seven point five litre cooker free ಸಿಗ್ತದೆ. ಹತ್ತು ಲೀಟರ್ ಇದು ಕುಕ್ಕರ್ ತಗೊಂಡ್ರೆ ಐದು ಲೀಟರ್ದು ಕುಕ್ಕರ್ ಫ್ರೀ ಸಿಗ್ತದೆ. ಹಾಗೆ ಐದು ಲೀಟರ್ದು ಕುಕ್ಕರ್ ತಗೊಂಡ್ರೆ ಮೂರು ಲೀಟರ್ದು ಕುಕ್ಕರ್ ನಿಮಗೆ ಫ್ರೀ ಸಿಗ್ತದೆ. ನೆಕ್ಸ್ಟ್ ಮ್ಯಾಜಿಕ್ ಪಾಟ್ ಕಾಂಬಿ ಅಂತ ಹೇಳಿ, ಉದಯ ಮ್ಯಾಜಿಕ್ ಪಾಟ್ ಒಂದು ಕೆ ಜಿದ್ದು ತಗೊಂಡ್ರೆ ನಿಮಗೆ ಉದಯ ನಾನ್ ಸ್ಟಿಕ್ ಕ್ಯಾಸರೋಲ್ ನಿಮಗೆ ಫ್ರೀ ಸಿಗ್ತದೆ. ಸೊ ತುಂಬ ಒಳ್ಳೇದಿದೆ ಇದು ಆಫರ್. ಹಾಗೆ ನಿಮಗೆ ಗ್ಯಾಸ್ ಸ್ಟವ್ ಕಾಂಬಿ ಕೂಡ ಇದೆ. Udaya Elite G T gas stove ತಗೊಂಡ್ರೆ ನಿಮಗೆ ಪ್ರೆಸ್ಟೀಜ್ ಇಂಡಕ್ಷನ್ ಸ್ಟವ್ ಫ್ರೀ ಸಿಗುತ್ತೆ. ಗ್ಯಾಸ್ ಲೈಟರ್ ಕೂಡ ಸಿಗುತ್ತೆ, ಹೋಸ್ ಪೈಪ್ ಕೂಡ ಸಿಗುತ್ತೆ. ಮತ್ತು ನಿಮಗೆ ಇದರಲ್ಲಿ ಒಳ್ಳೆ ಡಿಸ್ಕೌಂಟ್ ರೇಟ್ ಕೂಡ ಇದೆ. ಸೊ ವರ್ತ್ it ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಗ್ಯಾಸ್ ಸ್ಟವ್ ನೋಡಿ, ಇದನ್ನು ಈ ಥರ ನೀವು ತೆಗೆದು ಕ್ಲೀನ್ ಮಾಡ್ಬೋದು. ಈಗ ಈ ಟೈಪ್ ಇದೆಲ್ಲ ಡಿಸೈನ್ಸ್ ಇದೆ, ನೀವು ಅಡಿಯಲ್ಲೆಲ್ಲ ಕ್ಲೀನ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಈ ಥರ ಲಿಫ್ಟ್ ಮಾಡಿ ನೀವು ಕ್ಲೀನ್ ಮಾಡ್ಬೋದು. ಈ ಗ್ಯಾಸ್ ಸ್ಟವ್ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕಂದರೆ ಕ್ಲೀನಿಂಗ್ ಎಲ್ಲ ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ. ನೀವು ನನ್ನಲ್ಲಿ ಈ ಪಾತ್ರೆ ನೋಡಿರ್ಬೋದು, ಇದು ನಾನು ಸಾರು ಮಾಡಲಿಕ್ಕೆ, ಸುಕ್ಕ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತೇನೆ. ಈ ಪಾತ್ರೆ ನಾನು ಉದಯ ಕಿಚನ್ ನೆಕ್ಸ್ಟಿಂದನೇ ಪರ್ಚೇಸ್ ಮಾಡಿರೋದು. ಸೊ ನಿಮಗೆ ಕೂಡ ಬೇಕಿದ್ರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ನಮ್ಮ ಅಡುಗೆ ಮನೆಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಪಾತ್ರೆ, ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಅದೆಲ್ಲನೂ ನಿಮಗೆ ಉದಯ ಕಿಚನ್ ನೆಕ್ಸ್ಟಲ್ಲಿ ಸಿಗುತ್ತೆ. ಒಮ್ಮೆ ನೀವು ಇಲ್ಲಿ ವಿಸಿಟ್ ಮಾಡಿ ಅಂತ ನಾನು ಹೇಳುದು, ಯಾಕಂದರೆ ಇಲ್ಲಿ ಬಂದ ನಂತರ ಗೊತ್ತಾಗ್ತದೆ, ಓ ಈ ಪಾತ್ರೆ ಬೇಕಿತ್ತಲ್ಲ, ಆ ಪಾತ್ರೆ ಬೇಕಿತ್ತಲ್ಲ ಅಂತಂದರೆ ಇಲ್ಲಿ ನೋಡಿದ ನಂತರ ನಮಗೆ ಗೊತ್ತಾಗ್ತದೆ ಇದಿಲ್ಲಲ್ಲ ಮನೆಯಲ್ಲಿ, ಇದು ಬೇಕಿತ್ತು ಅಂತ ಹೇಳಿ. ಹಾಗೆ ನೋಡಿ, ಇದು ಹಾರ್ಡ್ ಎನೋಡೈಸ್ಡ್ ಪಾತ್ರೆ. ಇದರಲ್ಲಿ ಕೂಡ ಎಲ್ಲ ರೀತಿಯ ಪಾತ್ರೆ ಸಿಗುತ್ತೆ. ನಾನು ಜಾಸ್ತಿಯಾಗಿ ಬಿರಿಯಾನಿ ಯೂಸ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ತೇನೆ, ಈ ಪಾತ್ರೆಯನ್ನು, ಬಿರಿಯಾನಿ ಪಾಟನ್ನು. ಈ ಹಾರ್ಡ್ ಎನೋಡೈಸ್ಡಲ್ಲಿ ನಿಮಗೆ ಕಡಾಯಿ, ಸಾಸ್ ಪ್ಯಾನ್, ಪ್ಯಾನ್ ಎಲ್ಲನೂ ಸಿಗುತ್ತೆ. ಎಲ್ಲ ವೆರೈಟಿನೂ ಇಲ್ಲಿ ಸಿಗುತ್ತೆ. ಬೇರೆ ಬೇರೆ ಮೆಟೀರಿಯಲ್ ಇದ್ದು ನಿಮಗೆ ಯುಟೆನ್ಸಿಲ್ಸ್ ಎಲ್ಲ ಇಲ್ಲಿ ಸಿಗುತ್ತೆ. ಸೊ ನಿಮಗೆ ಯಾವುದು ಬೇಕು ಆ ಯುಟೆನ್ಸಿಲ್ಸನ್ನು ನೀವು ಎಕ್ಸ್ಚೇಂಜ್, ನಿಮ್ಮ ಮನೆಯಲ್ಲಿರುವಂಥ ಹಳೆ ಪಾತ್ರೆಯನ್ನು ಎಕ್ಸ್ಚೇಂಜ್ ಮಾಡಿ ಪರ್ಚೇಸ್ ಮಾಡ್ಬೋದು. ಹಾಗೆ ಇದೊಂದು ನೋಡಿ, ಇದು ಕೇಟ್ರಿಂಗ್, ಈ ಚಿಕ್ಕ ಪುಟ್ಟ ಫುಡ್ ಬಿಸ್ನೆಸ್ ಮಾಡುವವರಿಗೆ ಒಂದು ಫಿಫ್ಟಿ ಮೆಂಬರ್ಸ್ಗೆ ಆಗುವಷ್ಟು ಇದರಲ್ಲಿ ಕೆಪಾಸಿಟಿ ಇದೆ ಅಂತೆ. ಅಂದರೆ ಸಾರು, ಸಾಂಬಾರು, ಪಲ್ಯ ಎಲ್ಲ ಹಾಕಿಡ್ಲಿಕ್ಕೆ, ರೈಸ್ ಒಂದು ಬಿಟ್ಟು. ಸೊ ನೀವು ಒಂದು ಚಿಕ್ಕ ಮೆಸ್ ನಡೆಸ್ತಾ ಇದ್ದರೆ ಅಥವಾ ಚಿಕ್ಕದೊಂದು ಕೇಟ್ರಿಂಗ್ ನಿಮ್ಮದು ಇದ್ದರೆ ಅಂಥವರು ಇದನ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಈ ಚಿಕ್ಕ ಪುಟ್ಟ ಕೇಟ್ರಿಂಗ್ ಮಾಡುವವರು, ಫುಡ್ ಬಿಸ್ನೆಸ್ ಮಾಡುವವರು, ಹೋಮ್ ಮೇಡ್ ಫುಡ್ ಬಿಸ್ನೆಸ್ ಮಾಡುವವರು, ಅಂಥವ್ರಿಗೆಲ್ಲ ಪಾತ್ರೆ ಬೇಕಾಗುತ್ತೆ. ಅಂಥವ್ರಿಗೆ ಇಲ್ಲಿ ಬಂದು ಪಾತ್ರೆಯನ್ನು ಪರ್ಚೇಸ್ ಮಾಡ್ಬೋದು. ಒಳ್ಳೆ ರೇಟಿಗೆ ಪಾತ್ರೆ ಸಿಗ್ತಾ ಇದೆ. ಹಾಗೆ ಇದು ಕಾಸ್ಟ್ ಐರನ್ ಇದು ತವಾ, ಕಾಸ್ಟ್ ಐರನ್ ಇದು ಯುಟೆನ್ಸಿಲ್ಸ್ ನೋಡ್ಬೋದು ನೀವು. ಇಲ್ಲಿ ನೋಡಿ, ಇಲ್ಲಿ ಹಳೆ ಪಾತ್ರೆ ವರ್ಷವಿಡೀ ನೀವು ಬಂದು ಕೂಡ ತಗೊಳ್ತಾರೆ. ಹಳೆ ಪಾತ್ರೆನೆಲ್ಲ ಆಲ್ರೆಡಿ ಈಗ ಬಂದಿದೆ, ಸುಮಾರು ಹಳೆ ಪಾತ್ರೆ ಬಂದು ಇಲ್ಲಿ ಸ್ಟಾಕ್ ಆಗಿದೆ ನೋಡಿ. ಇವರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಹಾಗಾಗಿ ಇವರು ಒಳ್ಳೆ ರೇಟ್ ಕೊಟ್ಟು ಈ ಹಳೆ ಪಾತ್ರೆ, ಸ್ಟವ್, ಪಾತ್ರೆ, ಕುಕ್ಕರ್ ಎಲ್ಲವನ್ನ ತಗೊಳ್ತಾರೆ. ಹಾಗೆ ಇಲ್ಲಿ ಗ್ರೈಂಡರ್ ಕಾಂಬಿ ಕೂಡ ಇದೆ ಆಯಿತಾ. ಒಂದು ಟೂ ಲೀಟರ್ ಇದು Madhura plus T T grinder ತಗೊಂಡ್ರೆ ನಿಮಗೆ ಪ್ರೀತಿ ಮಿಕ್ಸಿ ಗ್ಲಿಟ್ಸ್ ಫ್ರೀ ಸಿಗುತ್ತೆ. ಅಥವಾ ಆಶೀರ್ವಾದ್ ಟೂ ಲೀಟರ್ ಇದು ವೆಟ್ ಟಿಲ್ಟಿಂಗ್ ಗ್ರೈಂಡರ್ ತಗೊಂಡ್ರೆ ನಿಮಗೆ ಮಿಕ್ಸಿ ಫ್ರೀ ಸಿಗುತ್ತೆ, ಅಥವಾ ಇಂಡಕ್ಷನ್ ಸ್ಟವ್ ಫ್ರೀ ಸಿಗುತ್ತೆ. ಹಾಗೆ ಇಲ್ಲಿ ಪೂಜೆಗೆ ಬೇಕಾಗಿರುವಂಥ ದೀಪಗಳೆಲ್ಲ ಸಿಗುತ್ತೆ. ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಸೈಜ್ವರೆಗೆ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ತೆಂಗಿನಕಾಯಿ ತುರಿಲಿಕ್ಕೆ ನಿಮಗೆ ಈ ಥರದೊಂದು ಮಿಷಿನ್ ಸಿಗುತ್ತೆ. ಇದು ಸ್ವಿಚ್ ಆನ್ ಮಾಡಿದರೆ ಸಾಕು, ಮತ್ತು ಕಾಯಿ ಇಟ್ಟು ಇದನ್ನು ನೀವು ತೆಂಗಿನಕಾಯಿಯನ್ನು ತುರಿಬೋದು. ತುಂಬ ಸುಲಭದಲ್ಲಿ, ಬೇಗನೆ ಒಂದೆರಡು ನಿಮಿಷದಲ್ಲಿ ತೆಂಗಿನಕಾಯಿ ತುರಿದಾಗ್ತದೆ. ಹಾಗೆ ಎಲ್ಲ ರೀತಿಯ ಬಿರಿಯಾನಿ ಪಾಟ್ಸ್ ಎಲ್ಲ ಇಲ್ಲಿ ಲಭ್ಯವಿದೆ. ಹಾಗೆ ಈ ತವ ನೋಡಿ ಎಷ್ಟು ದೊಡ್ಡದು ಉಂಟು ಅಂತ ಹೇಳಿ, ಪತ್ರಿ ಮಾಡಲಿಕ್ಕೆ ಯೂಸ್ ಮಾಡ್ತಾರಂತೆ, ಹೈಯೆಸ್ಟ್ ಸೇಲ್ ಆಗ್ತದಂತೆ ಇದು. ಪತ್ರಿ ಮಾಡಲಿಕ್ಕೆಲ್ಲ ತುಂಬಾನೇ ಯೂಸ್ ಆಗುತ್ತೆ. ಮೀನ್ ಫ್ರೈ ಮಾಡಲಿಕ್ಕೆ ಸಹ ಇದು ಯೂಸ್ ಆಗುತ್ತೆ. ಹಾಗೆ ಕೇಟ್ರಿಂಗ್ ಅವರಿಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ ಇಲ್ಲಿ ಸಿಗುತ್ತೆ. ಇದು ನೋಡಿ, ಹಾಟ್ ಬೇನ್ ಮೇರಿ ಕೌಂಟರ್ ಅಂತ. ಇದು ನಿಮಗೆ ಕೇಟ್ರಿಂಗ್ ಅವರು ಜಾಸ್ತಿ ಯೂಸ್ ಮಾಡ್ತಾರೆ. ಸಾಂಬಾರು, ಪಲ್ಯ ಎಲ್ಲ ಬಿಸಿ ಬಿಸಿಯಾಗಿ ಇಡಲಿಕ್ಕೆ ಇದು ತುಂಬಾ ಯೂಸ್ ಆಗುತ್ತೆ. ಒಳಗೊಂದು ಕಾಯಿಲ್ ಇರ್ತದೆ, ಅದರಿಂದ ಇಡೀ ದಿನ ನಮ್ಮದು ಫುಡ್ ಏನಿದೆ ಅದು ಬಿಸಿ ಬಿಸಿಯಾಗಿ ಇರ್ತದೆ. ಕೇಟ್ರಿಂಗ್ ಅವ್ರಿಗಂತೂ ಇದು ತುಂಬಾ ಯೂಸ್ ಆಗುತ್ತೆ. ಇದು ಬಿರಿಯಾನಿ ಪಾಟ್, ಇದು ಇಂಡೋಲಿಯಂ ಮೆಟೀರಿಯಲ್, ಉದಯ ಇಂಡೋಲಿಯಂ ಮೆಟೀರಿಯಲಿಂದನೇ ಮಾಡಿರೋದು, ಉದಯ ಕಂಪನಿದ್ದೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ.
ಒಂದು ಸ್ವಲ್ಪ ಜಾಸ್ತಿ ಅಡುಗೆ ಎಲ್ಲ ಮಾಡಲಿಕ್ಕಿದ್ರೆ ಇದನ್ನು ನೀವು ಯೂಸ್ ಮಾಡ್ಬೋದು. ಹಾಗೆ ಇಲ್ಲಿ ನನ್ನ ಎಲ್ಲ ರೀತಿಯ ಮಸಾಲಾಸ್ ನಿಮಗೆ ಸಿಗುತ್ತೆ ಮೂಡುಬಿದ್ರೆ ಹಾಗೂ Mangaluru ಬ್ರಾಂಚಲ್ಲಿ. ಹೊಸ ಪಾತ್ರೆ ಜೊತೆ ನನ್ನ ಮಸಾಲೆಯನ್ನು ಕೂಡ ಖರೀದಿ ಮಾಡಿ ನನಗೆ ಸಪೋರ್ಟ್ ಮಾಡಿ, ಆಯಿತಾ. ಹಾಗೆ ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಎಲ್ಲ ಮೂರು ಕಡೆಯಲ್ಲಿ ಕೂಡ ಪಾರ್ಕಿಂಗ್ ಫೆಸಿಲಿಟಿ ಅವರು ರೆಡಿ ಮಾಡಿದ್ದಾರೆ, Mangaluru, Kinnigoli ಹಾಗೂ ಮೂಡುಬಿದ್ರೆಯಲ್ಲಿ. ಹಾಗೆ ನಿಮ್ಮದು ಹಳೆ ಪಾತ್ರೆದು ವ್ಯಾಲ್ಯೂ ಸಾವಿರ ರೂಪಾಯಿಗಿಂತ ಜಾಸ್ತಿ ಆದರೆ ನಿಮಗೆ ಒಂದು ಲಕ್ಕಿ ಕೂಪನ್ ಕೂಡ ಕೊಡ್ತಾರೆ ಅವರು. ಮತ್ತು ಐದು ಸಾವಿರದ ಮೇಲೆ ನೀವು ಪರ್ಚೇಸ್ ಮಾಡಿದರೆ ಒಂದು ಸಾವಿರದ್ದು ವೌಚರ್ ಕೂಡ ಅವರು ನಿಮಗೆ ಕೊಡ್ತಾರೆ. ಸೊ ತುಂಬ ಒಳ್ಳೊಳ್ಳೆ ಐಟಮ್ಸ್ ಒಳ್ಳೆ ಡಿಸ್ಕೌಂಟ್ ರೇಟಿಗೆ ಸಿಗುತ್ತೆ ಪರ್ಬದ ದಿನ. ದಯವಿಟ್ಟು ಯಾರು ಕೂಡ ಉದಯ ಪರ್ಬವನ್ನು ಮಿಸ್ ಮಾಡಬೇಡಿ. ಸೆಪ್ಟೆಂಬರ್ ಐದರಿಂದ ಹದಿನಾಲ್ಕುವರೆಗೆ Mangaluru, Moodbidri, Kinnigoli ಯಲ್ಲಿ ಇರುತ್ತೆ. ಖಂಡಿತವಾಗಿಯೂ ಬಂದು ಎಕ್ಸ್ಚೇಂಜ್ ಮಾಡಿ ಒಳ್ಳೆ ಆಫರ್ಗೆ ಪಾತ್ರೆಯನ್ನು ಪರ್ಚೇಸ್ ಮಾಡಿ.